Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ನಮಸ್ಕಾರ. ಏನು ಏಪ್ರಿಲ್ ತಿಂಗಳಲ್ಲಿ ಕಾಶ್ಮೀರಕ್ಕೆ ಪ್ರವಾಸಕ್ಕೆ ಅಂತ ಹೋಗಿದ್ದಂಥ ಭಾರತೀಯರ ಮೇಲೆ ಭಯೋತ್ಪಾದಕರು ಒಂದು ಅಮಾನುಷವಾಗಿ ಅವರನ್ನು ವಿನಾಕಾರಣ ಅಮಾಯಕರನ್ನು ಕೊಲೆ ಮಾಡಿದ್ರು. ಇಡೀ ವಿಶ್ವವೇ ಅದನ್ನು ಖಂಡಿಸಿತು. ವಿಶ್ವದ ಅನೇಕ ನಾಯಕರುಗಳು ಭಾರತಕ್ಕೆ ಸಂದೇಶವನ್ನು ರವಾನಿಸಿದರು. ಇಂಥ ಭಯೋತ್ಪಾದನೆಗಳನ್ನು ಹತ್ತಿಕ್ಕಬೇಕು, ಆ ಹತ್ತಿಕ್ಕುವಲ್ಲಿ ನೀವು ತೆಗೆದುಕೊಳ್ಳುವಂಥ ಎಲ್ಲ ಯಾವುದೇ ಕಠಿಣ ನಿರ್ಧಾರಗಳಿಗೆ ನಮ್ಮ ಸಂಪೂರ್ಣ ಬೆಂಬಲ ಇರ್ತದೆ, ಇದನ್ನು ಮಟ್ಟ ಹಾಕಬೇಕಂತಕ್ಕಂಥ ಒಂದು ಸಂದೇಶವನ್ನು ಭಾರತಕ್ಕೆ ರವಾನಿಸಿದರು. ಈ ಒಂದು ಹಿನ್ನೆಲೆಯಲ್ಲಿ ಇವತ್ತು ಪೆಹಲ್ಗಾಮಲ್ಲಿ ನಡೆದಂಥ ಒಂದು ಅಮಾನವೀಯ ಒಂದು ಕೃತ್ಯಕ್ಕೆ ಪ್ರತಿಯಾಗಿ ಏನು ನಮ್ಮ ದೇಶದ ಗೌರವಾನ್ವಿತ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿಯವರು, ರಕ್ಷಣಾ ಸಚಿವರಾಗಿರ್ತಕ್ಕಂಥ ರಾಜನಾಥ್ ಸಿಂಗ್ ಅವರು ಮತ್ತು ಎಲ್ಲ ನಮ್ಮ ಕೇಂದ್ರ ಸರ್ಕಾರ ಒಂದು ದಿಟ್ಟ ನಿರ್ಧಾರವನ್ನು ತೆಗೆದುಕೊಂಡು ರಾತ್ರಿ ಸುಮಾರು ಏನು ಅದಕ್ಕೆ ಪ್ರತಿಯಾಗಿ ನಮ್ಮ ಭಾರತದ ಒಂದು ಸೇನೆ ಒಂದು ಪ್ರತಿದಾಳಿಯನ್ನು ನಡೆಸಿದೆ. ದಿಟ್ಟ ಉತ್ತರವನ್ನು ಭಯೋತ್ಪಾದಕರಿಗೆ ಕೊಟ್ಟಿದೆ. ವಿಶೇಷ ಏನಂತ ಹೇಳಿದ್ರೆ, ಭಾರತೀಯರು ನಾವೆಲ್ಲರೂ ಕೂಡ ಶಾಂತಪ್ರಿಯರು. ಯಾವತ್ತೂ ಕೂಡ ಶಾಂತಿಯನ್ನು ಕದಡುವಂಥ ಕೆಲಸವನ್ನು ಯಾವತ್ತೂ ನಾವು ಮಾಡಿಲ್ಲ. ಈಗಾಗಲೇ ಭಯೋತ್ಪಾದನೆಯನ್ನು ಮಟ್ಟ ಹಾಕಿ ಅಂತೇಳಿ ಅಲ್ಲಿನ ಒಂದು ಪಾಕಿಸ್ತಾನ ಸರ್ಕಾರಕ್ಕೆ ನಮ್ಮ ಭಾರತ ಸರ್ಕಾರ ಸಾಕಷ್ಟು ರೀತಿ ಮನವಿ ಮಾಡ್ತು. ನಿಮ್ಮಲ್ಲಿರ್ತಕ್ಕಂಥ ಒಂದು ಭಯೋತ್ಪಾದನೆಯನ್ನು ಅಂತ್ಯಗೊಳಿಸಿ, ಇದು ಸಮಾಜದ ಒಂದು ಘಾತಕ ಶಕ್ತಿಗಳು, ಇದನ್ನು ಮಟ್ಟ ಹಾಕಿ ಅಂತ ಕೂಡ ಸಾಕಷ್ಟು ಬಾರಿ ಪಾಕಿಸ್ತಾನಕ್ಕೆ ತಿಳುವಳಿಕೆ ಮಾಡಿಕೊಟ್ರು ಕೂಡ ಅವರು ಅದನ್ನು ಯಾವುದೂ ಕೂಡ ಒಂದು ಗಣನೆ ತೆಗೆದುಕೊಳ್ಳದೆ ಅಥವಾ ಪ್ರತ್ಯಕ್ಷವಾಗಿ ಅಥವಾ ಪರೋಕ್ಷವಾಗಿ ಅದಕ್ಕೆ ಪ್ರೋತ್ಸಾಹವನ್ನು ಕೊಡ್ತಾ ಬಂದರು. ಸೊ ಅದಕ್ಕೆ ಒಂದು ದಿಟ್ಟ ಉತ್ತರವನ್ನು ಇವತ್ತು ನಮ್ಮ ಸೇನೆ ಕೊಟ್ಟಿದೆ. ಇವತ್ತು ನಾವೆಲ್ಲರೂ ಕೂಡ ಎದೆ ತಟ್ಟಿ ಹೇಳ್ಕೊಳ್ತಕ್ಕಂಥದ್ದು, ಯಾವುದೇ ಒಂದು ಕ್ಲಿಷ್ಟ ಪರಿಸ್ಥಿತಿ ಭಾರತಕ್ಕೆ ಎದುರಾದರೂ ಕೂಡ ಅದನ್ನು ದಿಟ್ಟತನದಿಂದ ಎದುರಿಸ್ತಕ್ಕಂಥ ಒಂದು ಶಕ್ತಿ ನಮ್ಮ ಭಾರತ ಸೈನ್ಯಕ್ಕೆ ಇದೆ ಅಂತಕ್ಕಂಥದ್ದನ್ನು ರಾತ್ರಿ ತೋರ್ಪಡಿಸಿದ್ದಾರೆ. ಇದು ನಿಜವಾಗ್ಲೂ ಕೂಡ ನಮ್ಮ ಸೈನಿಕರಿಗೆ ನಾವೆಲ್ಲರೂ ಕೂಡ ಆಭಾರಿಯಾಗಿರಬೇಕು. ನಮ್ಮ ಸೈನಿಕರಿಗೆ ನಾವೆಲ್ಲವೂ ಕೂಡ ನಮ್ಮ ನಮನಗಳನ್ನು ಸಲ್ಲಿಸಬೇಕು. ಈ ಒಂದು ದಿಟ್ಟ ನಿರ್ಧಾರವನ್ನು ತೆಗೆದುಕೊಂಡಂಥ ಒಂದು ಕೇಂದ್ರ ಸರ್ಕಾರಕ್ಕೂ ಕೂಡ ನಾವೆಲ್ಲರೂ ಕೂಡ ನಮ್ಮ ಮೋದಿಜಿಯವರನ್ನು ನಾವೆಲ್ಲರೂ ಕೂಡ ಒಂದು ಶ್ಲಾಘಿಸಬೇಕಾಗ್ತದೆ. ವಿಶೇಷವಾಗಿ ನಮ್ಮ ವಿರೋಧ ಪಕ್ಷದವರು ಕೂಡ ಇದ್ರ ಬಗ್ಗೆ ನಡೆದ ಅಮಾನ್ಯ ಕೃತ್ಯವನ್ನು ಚರ್ಚಿಸಿ ಮುಂದೆ ತೆಗೆದುಕೊಳ್ಬೋದಾದಂಥ ಕ್ರಮ ಏನು ಅನ್ನೋದ್ರ ಬಗ್ಗೆ ನಮ್ಮ ವಿರೋಧ ಪಕ್ಷದವರನ್ನು ಕೂಡ ನಮ್ಮ ಮೋದಿಜಿಯವರು ಕರೆದಾಗ ವಿರೋಧ ಪಕ್ಷದವರು ಕೂಡ ಒಕ್ಕೊರಳಿನಿಂದ ನೀವು ಈ ಒಂದಕ್ಕೆ ಇದಕ್ಕೆ ಒಂದು ತಕ್ಕ ಉತ್ತರವನ್ನು ತೆಗೆದುಕೊಳ್ಳಲ್ಲಿ, ನೀವು ಯಾವುದೇ ಕ್ರಮವನ್ನು ಕೈಗೊಳ್ಳಿ, ಅದಕ್ಕೆ ನಮ್ಮ ಸಹಕಾರ ಇದೆ ಅಂತಕ್ಕಂಥ ಒಂದು ಪೂರ್ಣ ಬೆಂಬಲವನ್ನು ಕೂಡ ಎಲ್ಲ ವಿರೋಧ ಪಕ್ಷದವರು ತೋರ್ಪಡಿಸಿದ್ರು. ನಿಜವಾಗ್ಲೂ ಕೂಡ ಅವರು ಕೂಡ ನಾವು ಈ ಸಂದರ್ಭದಲ್ಲಿ ನಾವು ಶ್ಲಾಘನೆಯನ್ನು ಮಾಡಬೇಕಾಗ್ತದೆ. ಒಂದನ್ನು ನಾವು ಗಮನಿಸಬೇಕಾಗ್ತದೆ, ಯಾವತ್ತೂ ಕೂಡ ಭಾರತೀಯರು ಶಾಂತಿ ಪ್ರಿಯರು. ಯಾವತ್ತೂ ಕೂಡ ವಿಶ್ವದಲ್ಲೇ ಅವರು ಶಾಂತಿ ಪ್ರಿಯರು ಎಂಬತಕ್ಕಂಥ ಒಂದು ಹೆಗ್ಗಳಿಕೆ ಭಾರತಕ್ಕಿದೆ. ಈ ಹಿಂದೆ ಹಲವಾರು ಸಲ, ಇದೇ ಅಲ್ಲ, ಪೆಹಲ್ಗಾಮ್ ಎಲ್ಲ, ಪುಲ್ವಾಮಾದಲ್ಲಿ ಅಮಾನವೀಯವಾಗಿ ನಮ್ಮ ಸೈನಿಕರನ್ನು ಕೊಲೆ ಮಾಡಿದ್ರು. ಆ ಸಂದರ್ಭದಲ್ಲೂ ಕೂಡ ಭಾರತ ಪಾಕಿಸ್ತಾನಕ್ಕೆ ಎಚ್ಚರಿಕೆ ಕೊಡ್ತು, ಈ ಭಯೋತ್ಪಾದನೆಗೆ ಪ್ರಚೋದನೆ ಕೊಡಬೇಡಿ, ಅದನ್ನು ಅಂತ್ಯಗೊಳಿಸಿ ಎಂಬತಕ್ಕಂಥ ಒಂದು ದಿಟ್ಟ ಸಂದೇಶವನ್ನು ಕೊಟ್ಟರು ಕೂಡ ಅವರು ಯಾವುದೇ ಕ್ರಮವನ್ನು ಜರುಗಿಸಲಿಲ್ಲ. ಆ ನಿಟ್ಟಿನಲ್ಲಿ ಇವತ್ತು ಭಾರತ ಸರ್ಕಾರ ಒಂದು ದಿಟ್ಟ ಹೆಜ್ಜೆಯನ್ನು ತೆಗೆದುಕೊಂಡು ಆ ಒಂದು ಏನು ಭಯೋತ್ಪಾದಕರ ಒಂದು ತಾಣಗಳೇನಿದೆ ಅದರ ಮೇಲೆ ತೀವ್ರವಾದಂಥ ಒಂದು ದಾಳಿಯನ್ನು ನಡೆಸಿ ಭಾರತ ಏನು ಎಂಬತಕ್ಕಂಥದ್ದನ್ನು ವಿಶ್ವಕ್ಕೆ ತೋರಿಸಿದೆ. ಇಂಥ ಒಂದು ಅಮಾನವೀಯ ಕೃತ್ಯಗಳು ಏನಾಗ್ತಾ ಇದೆ, ಇದನ್ನೆಲ್ಲರೂ ಕೂಡ ಒಂದು ಮನುಷ್ಯರಾಗಿ ನಾವು ಅದನ್ನು ಖಂಡಿಸಬೇಕಾಗ್ತದೆ. ಇವತ್ತು ಭಾರತ ದೇಶದಲ್ಲಿ ಜನಸಂಖ್ಯೆ ಇದೆ, 140 ಕೋಟಿ ಜನಸಂಖ್ಯೆ ಇದೆ, ಅನೇಕ ಧರ್ಮಗಳನ್ನು ಒಳಗೊಂಡಿದೆ. ಎಲ್ಲ ಧರ್ಮದ ಜನ ಧರ್ಮಾತೀತವಾಗಿ ಇವತ್ತು ಕೇಂದ್ರ ಸರ್ಕಾರ ತೆಗೆದುಕೊಳ್ತಕ್ಕಂಥ ನಿರ್ಧಾರಕ್ಕೆ ಸಂಪೂರ್ಣವಾದಂಥ ಒಂದು ಬೆಂಬಲವನ್ನು ಕೊಟ್ಟು ಕೇಂದ್ರ ಸರ್ಕಾರವನ್ನು ಇವತ್ತು ಪ್ರೋತ್ಸಾಹಿಸ್ತಾ ಇರ್ತಕ್ಕಂಥದ್ದು ಒಂದು ಶ್ಲಾಘನೀಯವಾದಂಥ ಒಂದು ವಿಚಾರ. ಅದಕ್ಕೆ ಈ ಸಂದರ್ಭದಲ್ಲಿ ನಾನು ಹೇಳ್ತಕ್ಕಂಥದ್ದು, ಯಾವತ್ತೂ ಕೂಡ ಇವಾಗ ಈ ಹಿಂದೆ ಭಾಳಷ್ಟು ಸಾರಿ ಪಾಕಿಸ್ತಾನಕ್ಕೆ ಮನವರಿಕೆ ಮಾಡಿಕೊಟ್ರು ಕೂಡ ಅವರು ಯಾವುದೇ ಕೂಡ ಗಣನೆ ತೆಗೆದುಕೊಳ್ಳಿಲ್ಲ. ಅಂದರೆ ನಾವು ಶಾಂತಿ ಸಹನೆಯಿಂದ ಹೋಗ್ತಾ ಇದ್ದರೆ ಅದು ನಮ್ಮ ದೌರ್ಬಲ್ಯ ಅಂತ ಅವರು ಭಾವಿಸಿದ್ರು. ಆದರೆ ಇವತ್ತು ಭಾರತೀಯರು ಏನು, ಭಾರತೀಯ ಒಂದು ಸೈನ್ಯದ ಒಂದು ವ್ಯವಸ್ಥೆ ಏನಿದು ಏನು ಅಂತಕ್ಕಂಥದ್ದನ್ನು ಇಡೀ ವಿಶ್ವಕ್ಕೆ ಸಾರಿರ್ತಕ್ಕಂಥ ಒಂದು ನಮ್ಮ ಸೈನಿಕರಿಗೆ ನಮ್ಮ ಸಂಪೂರ್ಣವಾದಂಥ ನಮನಗಳನ್ನು, ನಮ್ಮ ಶುಭಾಶಯಗಳನ್ನು ಇವತ್ತು ಹೇಳಬೇಕಾಗ್ತದೆ. ಅದಕ್ಕೆ ಒಂದು ಮಾತನ್ನು ನಾನು ಹೇಳ್ತಕ್ಕಂಥದ್ದು, ಭಾರತೀಯರು ಯಾವತ್ತೂ ಶಾಂತಿಯನ್ನು ಬಯಸ್ತಕ್ಕಂಥವ್ರು, ಶಾಂತಿಯನ್ನು ಕದಡುವಂಥ ಜನರ. ನಾವು ಯಾರ ತಂಟೆಗೆ ಹೋಗೋದಿಲ್ಲ, ಆದರೆ ಒಮ್ಮೆ ಯಾರಾದರೂ ನಮ್ಮ ತಂಟೆಗೆ ಬಂದರೆ ನಾವು ಬಿಡೋದಿಲ್ಲ ಅಂತಕ್ಕಂಥ ಒಂದು ಸ್ಪಷ್ಟ ಸಂದೇಶವನ್ನು ಇಡೀ ವಿಶ್ವಕ್ಕೆ ಇವತ್ತು ಸಾರಿದ್ದಾರೆ. ನಿಜವಾಗ್ಲೂ ಕೂಡ ನಮ್ಮ ಕೇಂದ್ರ ಸರ್ಕಾರಕ್ಕೆ, ಇದಕ್ಕೆ ಪ್ರೋತ್ಸಾಹಿಸಿದಂಥ ಎಲ್ಲ ವಿರೋಧ ಪಕ್ಷದವರಿಗೆ ಮತ್ತು ವಿಶೇಷವಾಗಿ ತಮ್ಮ ಅಂದರೆ ಪ್ರಾಣವನ್ನು ಕೂಡ ಲೆಕ್ಕಿಸದೆ ಒಂದು ಯುದ್ಧದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ನಮ್ಮ ವೀರ ಯೋಧರಿಗೆ ನಮ್ಮ ಸಂಪೂರ್ಣವಾದಂಥ ಬೆಂಬಲ ಮತ್ತು ನಮನಗಳನ್ನು ತಿಳಿಸಿ, ಇದಕ್ಕೆ ನಾವೆಲ್ಲರೂ ಕೂಡ ಬೆಂಬಲವಾಗಿ ನಿಲ್ಲೋಣ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.